ಯಾಕಂದ್ರೆ ಪ್ರಗತಿ ಅಂತಕ್ಕಂಥದ್ದು ನಾವು ಮಾಡಿ ತೋರಿಸ್ಬೇಕಾಗ್ತದೆ. ಪ್ರಗತಿಯನ್ನು ಮಾಡಿ ತೋರಿಸಿದಾಗ ಹಿಂದಿನವರಿಗೆ ನಾವು ಮಾರ್ಗದರ್ಶಕರಾಗಿ, ಹಾದಿಯಾಗಿ ನಾವು ಉಳ್ಕೋತೀವಿ. ಅದರಿಂದ ಪ್ರಗತಿಯ ಸಾಧನೆ ಬಹುಮುಖ್ಯ. ಅದು ಪ್ರಯತ್ನದಲ್ಲಿ, ಸಂಕಲ್ಪದಲ್ಲಿ, ಎಲ್ಲರ ಒಂದು ಸಹಕಾರದಿಂದ ಮಾತ್ರ ಅದು ಸಾಧ್ಯ ಆಗ್ತದೆ. ಆ ಸಹಕಾರವನ್ನು ತಮ್ಮೆಲ್ಲರೂ ಕೂಡ ತೋರಿರ್ತೀರಿ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಅಭಿನಂದನೆಗಳು. ನಮ್ಮ ಕುಂಚಿಟಿಗ ಸಮುದಾಯ ಹಲವಾರು ಶತಮಾನಗಳಿಂದ ಈ ಒಂದು ಸಮಾಜಕ್ಕೆ ಸಹಕಾರ, ನೈತಿಕತೆ, ಪ್ರಾಮಾಣಿಕತೆ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಒಂದು ನಮ್ಮ ಪೂರ್ವಜರು ಶಿಕ್ಷಣ ಬಹಳ ವಿರಳವಾಗಿದ್ದಂಥ ಸಂದರ್ಭದಲ್ಲಿ ಪರಿಶ್ರಮವೇ ಪೂಜೆ, ಪ್ರಾಮಾಣಿಕತೆ ನಮ್ಮ ಶ್ರೀಮಂತಿಕೆ, ನೈತಿಕತೆ ನಮ್ಮ ಶ್ರೀಮಂತಿಕೆ ಅಂತಕ್ಕಂಥ ಪಾಠವನ್ನು, ಪರಿಪಾಠವನ್ನು ನಮ್ಮೆಲ್ಲರಿಗೂ ಕೂಡ ಹೇಳ್ಕೊಟ್ಟು, ಇವತ್ತು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ಸಮುದಾಯದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ, ಅದು ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಅಧಿಕಾರಿಗಳ ಆಡಳಿತ ಮಂಡಳಿಗಳಲ್ಲಿರ್ಬೋದು, ಅಥವಾ ರಾಜಕೀಯ ಸಮಾಜ ಕ್ಷೇತ್ರದಲ್ಲಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಿ, ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯದವರು ಬಹಳ ಒಂದು ಪ್ರಮುಖ ಪಾತ್ರಗಳನ್ನು ವಹಿಸಿ ಬಹಳ ಹೆಸರನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನೋಡಿ ಶ್ಲಾಘನೆ ಮಾಡ್ಬೇಕಾಗಿದ್ದಂತ ಒಂದು ಸಂದರ್ಭ ಇದೆ. ಯಾಕೆಂದ್ರೆ ನಾವೆಲ್ಲರೂ ಕೂಡ ನಡ್ಕೊಂಡು ಬಂದಿರತಕ್ಕಂತ ಹಾದಿನೇ ಹಾಗೆ ಪರಸ್ಪರ ಸಹಕಾರ, ಪರಸ್ಪರ ಒಂದು ಪ್ರೀತಿ, ವಿಶ್ವಾಸ, ಈ ಒಂದು ಎರಡು ಪ್ರಮುಖ ಅಂಶಗಳಿಂದ ನಾವು ನಾಲ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ರವರ ಆಸ್ಥಾನದಲ್ಲಿ ಆಸ್ಥಾನಿಕರಾಗಿ, ವಿಜಯನಗರ ಸಂಸ್ಥಾನದ ಕೃಷ್ಣದೇವರಾಯ ಒಡೆಯರ್ರವರ ಒಂದು ಆಸ್ಥಾನದಲ್ಲಿ ಬಹಳ ಬಹಳ ಪ್ರಮುಖ ಪಾತ್ರಗಳನ್ನು ನಾವೆಲ್ಲರೂ ಕೂಡ ನಾವು ವಹಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸ್ಮರಣೆ ಮಾಡ್ಬೇಕಾಗ್ತದೆ ಈ ಸಂದರ್ಭದಲ್ಲಿ. ಯಾಕೆಂದ್ರೆ ನಮ್ಮ ಸಮುದಾಯದ ಇತಿಹಾಸವನ್ನು ನಾವು ತಿಳ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದು ನಿಜಕ್ಕೂ ಕೂಡ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ತಕ್ಕಂಥದ್ದು, ನಾವು ತಿಳುವಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಬಹಳ ಒಂದು ವಿರಳವಾದಂತಹ ಸಂದರ್ಭದಲ್ಲಿ ಸಮುದಾಯ ಮುಂದುವರಲಿಕ್ಕೆ ಅಸಾಧ್ಯವಾದಂತಹ ಒಂದು ಸಂದರ್ಭ ಮುಂದಕ್ಕೆ ಬರ್ಬೋದು. ಅದರಿಂದ ನಮ್ಮ ಹಿಂದೆ ಪೂರ್ವಜರು ನಾವು ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯನ್ನು ನಾವು ಇವತ್ತು ಕೂಡ ನಾವು ಸ್ಮರಣೆ ಮಾಡ್ಬೇಕಾಗಿರ್ತಕ್ಕಂಥ. ಮತ್ತು ನಮ್ಮ ಈ ಒಂದು ಕುಂಚಿಟಿಗ ಸಂಘದ ಒಂದು ಸಭಾಂಗಣ, ಒಂದು ಕಚೇರಿ ಇದೆ ಒಳಗಡೆ. ಕಚೇರಿ ಒಳಗಡೆ ಹೋದಂತ ಸಂದರ್ಭದಲ್ಲಿ ಬಹಳ ಸಮಾಜಕ್ಕೆ, ಕ್ಷೇತ್ರಕ್ಕೆ, ಒಂದು ಸಮುದಾಯಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಬಹಳ ಮಹಾನುಭಾವರನ್ನು, ಮಹನೀಯರ ಒಂದು ಭಾವಚಿತ್ರಗಳನ್ನು ನಾವೆಲ್ಲರೂ ಕೂಡ ನೋಡ್ಬೋದು. ಉದಾಹರಣೆಗೆ ನಮ್ಮ ರಾಮೇಗೌಡರು, ಈ ಕ್ಷೇತ್ರದ ಪ್ರಥಮ ಶಾಸಕ. ಬ್ರಿಟಿಷ್ ಸಂಗ್ರಾಮದಲ್ಲಿ ಅವರ ಮೇಲೆ ಕಂಡಲ್ಲಿ ಗುಂಡು ಅಂತಕ್ಕಂಥ ಒಂದು ಆದೇಶವನ್ನು ಬ್ರಿಟಿಷ್ ಸರ್ಕಾರ, ಅಂದಿನ ಬ್ರಿಟಿಷ್ ಸರ್ಕಾರ ಹೊರಡಿಸಿತು. ತಾವು ಊಹೆ ಮಾಡ್ಬೋದು ಯಾವ ರೀತಿಯ ಒಂದು ಉಗ್ರ ಹೋರಾಟ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ರಾಮೇಗೌಡರು ಮಾಡಿರ್ಬೋದು. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಕಂಡಲ್ಲಿ ಗುಂಡು ಅಂತಕ್ಕಂಥದ್ದು ಒಂದು ಆದೇಶ ಸರ್ಕಾರ ಹೊರಡಿಸ್ಬೇಕಾದ್ರೆ ಯಾವ ರೀತಿಯ ಒಂದು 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 ಹೋರಾಟದಲ್ಲಿ ಅವ್ರು ದುಡಿದಿರ್ಬೋದು, ಯಾವ ರೀತಿಯ ಒಂದು ತ್ಯಾಗವನ್ನು ಅವರು ಮಾಡಿರ್ಬೋದು ನಾವೆಲ್ಲರೂ ಕೂಡ ಊಹೆ ಮಾಡಬಹುದು. ಜೊತೆಗೆ ನಮ್ಮ PN Ranganath ಈ ಕಾಲೇಜನ್ನು ಅಸ್ತಿತ್ವಕ್ಕೆ ಬರ್ಲಿಕ್ಕೆ ಬಹಳ ಪ್ರಮುಖ ಕಾರಣಕರ್ತರು. ಈ ಒಂದು ತಾಲೂಕಿಗೆ ಅವರದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಪರೋಕ್ಷವಾಗಿ ಶಿಕ್ಷಣಕ್ಕೆ ಉಚಿತ ಬಸ್ ಪಾಸ್ಗಳನ್ನು ಕೊಡುವ ಮೂಲಕ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಕೊಟ್ಟಿರ್ತಕ್ಕಂಥ ರಂಗನಾಥ ನಾವು ಸ್ಮರಿಸ್ತಾರೆ. ಜೊತೆಯಲ್ಲಿ ಮಾಜಿ ಶಾಸಕರಾದಂತ ನಮ್ಮ ದೊಡ್ಡಪ್ಪನವರಾದಂತ ಕೂಡ್ಲೇಗೌಡರು ಅವರು ಕೂಡ ಸ್ವತಂತ್ರ ಹೋರಾಟಗಾರರು. ಬ್ರಿಟಿಷ್ ಸಂಗ್ರಾಮದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ಆದಾಯ ತೆರಿಗೆ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶದಿಂದ ಮದ್ಯಪಾನವನ್ನು ನಷ್ಟ ಮಾಡಿ, ಏನು ಸರಾಯಿ ಬಟ್ಟಿಗಳಿರ್ತಾವ ಅವನ್ನ ನಷ್ಟ ಮಾಡಿ ಆದಾಯ ತೆರಿಗೆ ನಷ್ಟ ಮಾಡಲಿಕ್ಕೆ ಈ ಗಾಂಧೀಜಿಯವರ ಕರೆಗೆ ಹೋರಾಟಕ್ಕೆ ಧುಮುಕಿದಂತವ್ರು ಡಾಕ್ಟರ್ ಪುಟ್ಟರಾಮಯ್ಯನವರು, ಅವ್ರ ಸುಪುತ್ರರಾದಂಥ ಡಾಕ್ಟರ್ ವಿನಯ್ ಅವರು ಇದ್ದಾರೆ. ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾರ್ವಜನಿಕರನ್ನು ದೇವರೆಂದು ಭಾವಿಸಿ ಉಚಿತ ಚಿಕಿತ್ಸೆಗಳನ್ನು ಕೊಟ್ಟು ಹೆಸರಾಂತ ವೈದ್ಯರಾಗಿ ಶಾಸಕರು ಕೂಡ ಈ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥವ್ರು. ಈ ರೀತಿ ಪ್ರತಿಯೊಬ್ಬರು ಕೂಡ ಅಪಾರವಾದಂತಹ ಕೊಡುಗೆಗಳನ್ನು ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಪ್ರಥಮ ಬಹುಶಃ ಇಲ್ಲಿ ತನಕ ಯಾರು ಕೂಡ ಮತ್ತೊಬ್ಬರು ಅಧ್ಯಕ್ಷ ಆಗ್ಲಿಕ್ಕೆ ಆಗ್ಲಿಲ್ಲ. ಎರಡು ಬಾರಿ ಲೋಕಸಭಾ ಸದಸ್ಯರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಶಿಕ್ಷಣ ಕ್ಷೇತ್ರಕ್ಕೆ, ಸಮುದಾಯಕ್ಕೆ ಅವರದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥವ್ರು. ಅವರೆಲ್ಲರೂ ಕೂಡ ಸ್ಮರಿಸಬೇಕಾದಂತಹ ಒಂದು ಶುಭ ದಿನ. ಎಲ್ಲ ಕೂಡ ಯಾವ ಅವರು ನಡೆದು ಬಂದ ಹಾದಿಯಲ್ಲಿ ಬಹು ಮುಖ್ಯವಾದಂತಹ ಒಂದು ಅಂಶ ನಾವು ಯಾವ್ದು ನೋಡ್ಬೋದು ಅಂತ ಹೇಳಿದ್ರೆ ಸಂಸ್ಕಾರ ಅಂತಕ್ಕಂಥದ್ದು. ಅವರ ತಂದೆ ತಾಯಿಂದನೂ ಅವರ ಒಂದು ಕಾಲಘಟ್ಟ, ಅವರು ಬಾಳ್ತಿದ್ದಂತಹ ಒಂದು ಸಮಾಜ, ಅವ್ರಿಗೆ ಕೊಟ್ಟಿರ್ತಕ್ಕಂಥ, ಅವ್ರ ಶಿಕ್ಷಕರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಜೊತೆಲಿ ಸಂಸ್ಕಾರ, ಸಂಸ್ಕಾರ, ನೈತಿಕತೆ, ಪ್ರಾಮಾಣಿಕತೆ ಅಂತಕ್ಕಂಥದ್ದು ಯಾವತ್ತು ನಮ್ಮಲ್ಲಿ ಕುಸಿಯೋಕೆ ಶುರುವಾಗುತ್ತೋ ಸಮುದಾಯವನ್ನು ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಜೊತೆಯಲ್ಲಿ ಸಮಾಜ ಕೂಡ ಮುಂದೆ ಬರ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದರಿಂದ ಕುಂಚಿಟಿಗರಲ್ಲಿ ಸಮಾಜದಲ್ಲಿ ಎಲ್ಲೇ ಕೂಡ ಇತರೆ ಸಮಾಜದವರ ಜೊತೆಯಲ್ಲಿ ಮಾತನಾಡುವಾಗ ಎಲ್ಲರೂ ಕೂಡ, ಬಹುಶಃ ಸ್ವಾಮೀಜಿಯವರು ಒಪ್ಕೋತಾರೆ ಅನ್ಸುತ್ತೆ, ಎಲ್ಲರೂ ಕೂಡ ಹೇಳೋದು ಕುಂಚಿಟಿಗರು ಬಹಳ ಸಂಸ್ಕಾರವಂತರು, ಬಹಳ ಬುದ್ಧಿವಂತರು, ಬಹಳ ಸಂಸ್ಕಾರವಂತರು, ಮೃದು ಸ್ವಭಾವಿಗಳು, ನೈತಿಕತೆ ಪ್ರಾಮಾಣಿಕತೆಗೆ ಬಹು ಮುಖ್ಯ ಒಂದು ಅಂಶವನ್ನು, ಒಂದು ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಒಂದು ಜನಾಂಗ, ಸ್ನೇಹಜೀವಿಗಳು ಅಂತಕ್ಕಂಥ ಒಂದು ಮಾತನ್ನ ಸಹಜವಾಗಿ ಇತರೆ ಸಮುದಾಯದಲ್ಲಿ ನಾವೆಲ್ಲರೂ ಕೂಡ ಕೇಳ್ತಿರ್ತಕ್ಕಂಥದ್ದು. ಸಂಸ್ಕಾರ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕೂಡ ಇವತ್ತು ತಾವೆಲ್ಲರೂ ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ವಿದ್ಯೆ ಅಂತಕ್ಕಂಥದ್ದು, ಸಾಧನೆ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಎಲ್ಲರ ಒಂದು ವಿದ್ಯಾರ್ಥಿಗಳ ಜೀವನದಲ್ಲಿ ಪ್ರಮುಖವಾದಂತಹ ಘಟ್ಟ. ಪ್ರತಿಯೊಬ್ರು ಕೂಡ ಒಂದು ಕನಸನ್ನು ಕಂಡಿರ್ತಾರೆ. ಕನಸನ್ನು ಕಂಡಾಗ ಮಾತ್ರ ನಾವು ಜೀವನದಲ್ಲಿ ಮುಂದುವರೆದ ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡಲಾಗ್ತದೆ. ಆ ಕನಸಿನ ಜೊತೆಗೆ ಸಂಸ್ಕಾರ ಅಂತಕ್ಕಂಥದ್ದು ನಾವು ಯಾವತ್ತೂ ಕೂಡ ಬೆಳೆಸ್ಕೋಬಹುದು. ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಾರೆ, ವ್ಯಕ್ತಿ ಪರಿವರ್ತನೆ ಹೋಗ ಸಮಾಜಕ್ಕೆ ಪರಿವರ್ತನೆ ಅಂತಕ್ಕಂಥದ್ದು. ನಾವು ಬದಲಾದ್ರೆ ಮಾತ್ರ ಸಮಾಜವನ್ನು ಬದಲಾಯಿಸಲಿಕ್ಕೆ ನಾವು ಸಾಧ್ಯವಾಗ್ತದೆ ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಪ್ರತಿ ಮನುಷ್ಯರಲ್ಲಿ ಕೂಡ ಒಬ್ಬ ಸಾತ್ವಿಕ ಅಂತಕ್ಕಂಥ ಒಬ್ಬ ಅಡಗಿರ್ತಾನೆ. ಶ್ರೀರಾಮಚಂದ್ರ ಆಂಜನೇಯಂಗೆ ಹೇಳ್ತಾರೆ, ರಾವಣಸ್ಯ ದಶಮುಖೇನ ಏಕಮುಖಂ ಮಹಾಸತ್ವಂ ಮಹಾಶಿವಭಕ್ತಂ. ಮಹಾ ಒಬ್ಬ ಪರಾಕ್ರಮ ಅಂತಕ್ಕಂಥ ಮಾತನ್ನ ಶ್ರೀರಾಮಚಂದ್ರ ಆಂಜನೇಯಂಗೆ ಹೇಳ್ತಾರೆ. 10 ತಲೆಯ ದಶಾನಯನದಲ್ಲಿ ಒಂದು ತಲೆಯಲ್ಲಿ ಒಬ್ಬ ಮಹಾ ಶಿವಭಕ್ತ ಅಡಗಿದ್ದ, ಒಬ್ಬ ಮಹಾ ಸಾತ್ವಿಕ ಅಡಗಿದ್ದ. ಇನ್ನು 9 ತಲೆಗಳು ಆ ಒಂದು ಒಳ್ಳೆಯ ಒಂದು ಮುಖವನ್ನು ವಿಧ್ವಂಸ ಮಾಡುವಲ್ಲಿ ಹೊರಟಿ ಒಳ್ಳೆಯತನ ಅಂತಕ್ಕಂಥದ್ದು ನಾಶಿಸಿ ಹೋಯ್ತು ಅಂತಕ್ಕಂಥ ಮಾತನ್ನ ಹನುಮಂತನಿಗೆ ಶ್ರೀರಾಮಚಂದ್ರ ಸಂದರ್ಭದಲ್ಲಿ ಹೇಳ್ತಾರೆ. ಆ ರೀತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಒಬ್ಬ ಸಾತ್ವಿಕ ಅಂತಕ್ಕಂಥ ಅಡಗಿರ್ತಾನೆ. ಆ ಸಾತ್ವಿಕ ಅಂತಕ್ಕಂಥವ್ರನ್ನ ಹೊರಗೆ ತಂದು ಸಮಾಜದ ವೃದ್ಧಿಗೆ ಜೊತೆಯಲ್ಲಿ ನಮ್ಮ ಸಮುದಾಯದ ವೃದ್ಧಿಗೆ ನಾವೆಲ್ಲರೂ ಕೂಡ ಮುಂದಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತಾರೆ. ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ನಾವು ರಂಗನಾಥ್ ಅವರು ಶಿಕ್ಷಣ ಸಮಿತಿ ಅಧ್ಯಕ್ಷರು ಹೇಳ್ತಾ ಇದ್ರು, ಸುಮಾರು 144 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಈ ಸತಿ ಹೆಚ್ಚಾಗಿ ಪ್ರವೇಶವನ್ನು ಪಡೆದಿದ್ದಾರೆ ಕಾಲೇಜಲ್ಲಿ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾ ಇದ್ರು. ಮುಂದುವರಿದ್ದೀರಿ. ಇದನ್ನು 200, 300, 400 ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಈ ಒಂದು
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.